ವಿಲಿಯಂ ಶೇಕ್ಸ್ಪಿಯರ್ನ ಒಥೆಲ್ಲೋದ ಆಕ್ಟ್ ಐದು, ದೃಶ್ಯ ಎರಡು ರಲ್ಲಿ, ನಾವು ಒಥೆಲ್ಲೋ ಅವರ ಮಲಗುವ ಕೋಣೆಯ ಮಂದ ಬೆಳಕಿನಲ್ಲಿ ನಮ್ಮನ್ನು ಕಂಡುಕೊಳ್ಳುತ್ತೇವೆ, ಇದು ದುರಂತ ಮತ್ತು ದ್ರೋಹದ ಸೆಟ್ಟಿಂಗ್ ಆಗಿ ಮಾರ್ಪಟ್ಟಿದೆ. ವೆನಿಸ್ನ ಮೂರಿಶ್ ಜನರಲ್ ಒಥೆಲ್ಲೋ ತನ್ನ ಕೊಠಡಿಗೆ ಪ್ರವೇಶಿಸಿ, ತೀವ್ರವಾಗಿ ತೊಂದರೆಗೀಡಾದ ಮತ್ತು ತನ್ನ ಕಾರ್ಯಗಳ ಭಾರದಿಂದ ತುಂಬಿದ ದೃಶ್ಯದೊಂದಿಗೆ ದೃಶ್ಯವು ಪ್ರಾರಂಭವಾಗುತ್ತದೆ. ತನ್ನ ಪ್ರೀತಿಯ ಪತ್ನಿ ಡೆಸ್ಡೆಮೋನಾ, ಕಿರಿಯ ಅಧಿಕಾರಿ ಕ್ಯಾಸ್ಸಿಯೋ ಜೊತೆ ತನಗೆ ವಿಶ್ವಾಸದ್ರೋಹ ಮಾಡಿದ್ದಾಳೆ ಎಂಬ ವಿನಾಶಕಾರಿ ನಂಬಿಕೆಯಿಂದ ಅವನು ಬಳಲುತ್ತಿದ್ದಾನೆ. ಅಸೂಯೆ ಮತ್ತು ಕೋಪದಿಂದ ಹೊರಬಂದು, ಒಥೆಲ್ಲೋ ಈ ಗ್ರಹಿಸಿದ ದ್ರೋಹವನ್ನು ಅತ್ಯಂತ ತೀವ್ರವಾದ ಕ್ರಮದಿಂದ ಎದುರಿಸಲು ನಿರ್ಧರಿಸಿದ್ದಾನೆ. ಅವನು ಡೆಸ್ಡೆಮೋನಾವನ್ನು ಕೊಲ್ಲಲು ನಿರ್ಧರಿಸಿದ್ದಾನೆ. ಒಥೆಲ್ಲೋ ಒಬ್ಬಂಟಿಯಾಗಿ ನಿಂತಾಗ, ಅವನು ಒಮ್ಮೆ ಡೆಸ್ಡೆಮೋನಾ ಮೇಲೆ ಹೊಂದಿದ್ದ ಪ್ರೀತಿಯನ್ನು ಮತ್ತು ಈಗ ಛಿದ್ರಗೊಳಿಸಿರುವ ನಂಬಿಕೆಯನ್ನು ಪ್ರತಿಬಿಂಬಿಸುತ್ತಾನೆ. ಅವನು ತನ್ನ ಕೈಯಲ್ಲಿ ಒಂದು ಮೇಣದಬತ್ತಿಯನ್ನು ಹಿಡಿದಿದ್ದಾನೆ, ಅದರ ಮಿನುಗುವ ಬೆಳಕು ಅವನ ಹೃದಯದ ಕತ್ತಲೆಯನ್ನು ಬೆಳಗಿಸುತ್ತದೆ. ತನ್ನ ಗೌರವದ ನಷ್ಟ ಮತ್ತು ತಾನು ಹೆಚ್ಚು ಪ್ರೀತಿಸಿದ ವ್ಯಕ್ತಿಯಿಂದ ಉಂಟಾದ ನೋವನ್ನು ದುಃಖಿಸುತ್ತಾ ಅವನು ತನ್ನಷ್ಟಕ್ಕೆ ತಾನೇ ಮಾತನಾಡುತ್ತಾನೆ. ಆಳವಾದ ಆಂತರಿಕ ಸಂಘರ್ಷದ ಒಂದು ಕ್ಷಣದಲ್ಲಿ, ಅವರು ಡೆಸ್ಡೆಮೋನಾದ ಮೃದುತ್ವ ಮತ್ತು ಶುದ್ಧತೆಯನ್ನು ನೆನಪಿಸಿಕೊಳ್ಳುತ್ತಾರೆ, ಇದು ಅವರ ದುಃಖವನ್ನು ತೀವ್ರಗೊಳಿಸುತ್ತದೆ. ಆದರೂ, ಐಯಾಗೊನ ಕುಶಲತೆಯ ವಿಷವು ಅವನ ಮನಸ್ಸಿನಲ್ಲಿ ಬೇರೂರಿದೆ, ಅವನ ಗೌರವವನ್ನು ಪುನಃಸ್ಥಾಪಿಸಲು ಮತ್ತು ಅವನನ್ನು ಪೀಡಿಸುವ ಅನುಮಾನಗಳನ್ನು ಮೌನಗೊಳಿಸಲು ಸಾವು ಏಕೈಕ ಮಾರ್ಗವೆಂದು ನಂಬುವಂತೆ ಮಾಡಿತು. ಅವರು ತಮ್ಮ ಹಾಸಿಗೆಯಲ್ಲಿ ಮಲಗಿರುವ ಡೆಸ್ಡೆಮೋನಾ ಬಳಿ ಬಂದಾಗ, ಒಥೆಲ್ಲೋ ಪ್ರೀತಿ ಮತ್ತು ದ್ವೇಷದ ನಡುವೆ ಛಿದ್ರವಾಗುತ್ತಾನೆ. ಅವನು ಅವಳ ಮುಗ್ಧತೆಯ ಚಿತ್ರಣದೊಂದಿಗೆ ಹೋರಾಡುತ್ತಾನೆ, ಆದರೆ ಕಲ್ಪಿತ ದ್ರೋಹವು ಅವನ ತೀರ್ಪನ್ನು ಮಬ್ಬುಗೊಳಿಸುತ್ತದೆ. ಅವನು ಅವಳೊಂದಿಗೆ ಮೃದುವಾಗಿ ಮಾತನಾಡುತ್ತಾನೆ, ಅವಳ ಹೆಸರನ್ನು ಕರೆಯುತ್ತಾನೆ, ಮತ್ತು ಅವಳು ಎಚ್ಚರಗೊಳ್ಳುತ್ತಿದ್ದಂತೆ, ಅವಳ ಸೌಂದರ್ಯ ಮತ್ತು ಅನುಗ್ರಹದಿಂದ ಅವನು ಪ್ರಭಾವಿತನಾಗುತ್ತಾನೆ. ಡೆಸ್ಡೆಮೋನಾ, ಇನ್ನೂ ಅರ್ಧ ನಿದ್ರೆ ಮತ್ತು ದಿಗ್ಭ್ರಮೆಗೊಂಡಿದ್ದಾನೆ, ಏನಾದರೂ ಸರಿಯಾಗಿಲ್ಲ ಎಂದು ಅರಿತುಕೊಂಡು ಕಾಳಜಿಯಿಂದ ಪ್ರತಿಕ್ರಿಯಿಸುತ್ತಾನೆ. ಒಥೆಲ್ಲೋ ಏಕೆ ಅಷ್ಟೊಂದು ತೊಂದರೆಗೀಡಾಗಿದ್ದಾನೆ ಮತ್ತು ಇಷ್ಟು ತಡವಾಗಿ ಅವನು ತನ್ನ ಬಳಿಗೆ ಏಕೆ ಬಂದಿದ್ದಾನೆ ಎಂದು ಅವಳು ಕೇಳುತ್ತಾಳೆ. ಅವಳ ಮುಗ್ಧತೆ ಮತ್ತು ಪ್ರೀತಿ ಹೊಳೆಯುತ್ತದೆ, ಅವಳು ಅವನನ್ನು ತಲುಪಿದಾಗ, ಅವನ ಸ್ಪಷ್ಟವಾದ ದುಃಖವನ್ನು ಶಮನಗೊಳಿಸಲು ಪ್ರಯತ್ನಿಸುತ್ತಾಳೆ. ಈ ಕ್ಷಣದಲ್ಲಿ, ಒಥೆಲ್ಲೋ ಅವರ ಸಂಕಲ್ಪವು ಅಲುಗಾಡಲು ಪ್ರಾರಂಭಿಸುತ್ತದೆ. ತಾನು ಏನು ಮಾಡಲಿದ್ದೇನೆ ಎಂಬ ಭೀತಿಯೊಂದಿಗೆ ಹೋರಾಡುತ್ತಾ ಅವನು ತನ್ನನ್ನು ತಾನೇ ಪ್ರಶ್ನಿಸುತ್ತಾನೆ. ಆದರೆ ಐಯಾಗೊನ ಮೋಸದ ಮಾತುಗಳು ಅವನ ಮನಸ್ಸಿನಲ್ಲಿ ಪ್ರತಿಧ್ವನಿಸುತ್ತವೆ, ಅವನನ್ನು ವರ್ತಿಸುವಂತೆ ಒತ್ತಾಯಿಸುತ್ತವೆ. ಈ ಭಾವನಾತ್ಮಕ ಪ್ರಕ್ಷುಬ್ಧತೆಯಲ್ಲಿ ಸಿಕ್ಕಿಹಾಕಿಕೊಂಡ ಒಥೆಲ್ಲೋ, ಅಂತಿಮವಾಗಿ ಡೆಸ್ಡೆಮೋನಾ ವಿರುದ್ಧ ದಾಂಪತ್ಯ ದ್ರೋಹದ ಆರೋಪ ಹೊರಿಸುತ್ತಾನೆ. ಕ್ಯಾಸ್ಸಿಯೋ ಜೊತೆಗಿನ ಅವಳ ಸಂಬಂಧದ ಬಗ್ಗೆ ತಾನು ಕೇಳಿದ್ದೇನೆ ಮತ್ತು ಅವಳ ಗೊಂದಲವು ದುರಂತವನ್ನು ಇನ್ನಷ್ಟು ಗಾಢವಾಗಿಸುತ್ತದೆ ಎಂದು ಅವನು ಅವಳಿಗೆ ಹೇಳುತ್ತಾನೆ. ದಿಗ್ಭ್ರಮೆಗೊಂಡ ಡೆಸ್ಡೆಮೋನಾ, ತನ್ನ ಮುಗ್ಧತೆಯನ್ನು ಪ್ರತಿಭಟಿಸಿ, ತಾನು ಅವನಿಗೆ ನಿಷ್ಠಳಾಗಿದ್ದೇನೆ ಎಂದು ಒತ್ತಾಯಿಸುತ್ತಾಳೆ. ಒಥೆಲ್ಲೋ ತನ್ನ ಮೇಲೆ ಅಂತಹ ಘೋರ ಪಾಪದ ಆರೋಪವನ್ನು ಏಕೆ ಮಾಡುತ್ತಾನೆ ಎಂಬುದು ಅವಳಿಗೆ ಅರ್ಥವಾಗುವುದಿಲ್ಲ.
ಸಂಭಾಷಣೆಯು ಉಲ್ಬಣಗೊಳ್ಳುತ್ತಿದ್ದಂತೆ, ಒಥೆಲ್ಲೋಳ ಕೋಪವು ಕುದಿಯುತ್ತದೆ. ಅವನು ಇನ್ನು ಮುಂದೆ ಇಯಾಗೋ ಸೃಷ್ಟಿಸಿದ ಸುಳ್ಳುಗಳಿಂದ ಸತ್ಯವನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಡೆಸ್ಡೆಮೋನಾನಿಂದ ಮಾತ್ರವಲ್ಲ, ತನ್ನ ಸ್ವಂತ ನಿರ್ಣಯದಿಂದ ದ್ರೋಹಕ್ಕೊಳಗಾಗಿದ್ದಾನೆ ಎಂದು ಅವನು ಭಾವಿಸುತ್ತಾನೆ. ಅಗಾಧವಾದ ಹತಾಶೆಯ ಒಂದು ಕ್ಷಣದಲ್ಲಿ, ಒಥೆಲ್ಲೋ ತನ್ನ ಪ್ರಾಣಾಂತಿಕ ಉದ್ದೇಶವನ್ನು ಕಾರ್ಯಗತಗೊಳಿಸಲು ನಿರ್ಧರಿಸುತ್ತಾನೆ. ತಾನು ಮಾಡಿದ ಪಾಪಗಳಿಂದ ಆಕೆಯ ಆತ್ಮವನ್ನು ರಕ್ಷಿಸಲು, ಅದು ಆಕೆಯ ಒಳಿತಿಗಾಗಿ ಎಂದು ಹೇಳಿಕೊಂಡು, ತಾನು ಅವಳನ್ನು ಕೊಲ್ಲಬೇಕು ಎಂದು ಅವನು ಡೆಸ್ಡೆಮೋನಾಗೆ ಹೇಳುತ್ತಾನೆ. ಈಗ ಸಂಪೂರ್ಣವಾಗಿ ಎಚ್ಚರವಾಗಿರುವ ಮತ್ತು ಭಯಭೀತರಾಗಿರುವ ಡೆಸ್ಡೆಮೋನಾ, ತನ್ನ ನಿಷ್ಠೆಯನ್ನು ಒಥೆಲ್ಲೋಗೆ ಮನವರಿಕೆ ಮಾಡಲು ತೀವ್ರವಾಗಿ ಪ್ರಯತ್ನಿಸುತ್ತಾ ತನ್ನ ಜೀವಕ್ಕಾಗಿ ಬೇಡಿಕೊಳ್ಳುತ್ತಾಳೆ. ಹೃದಯ ವಿದ್ರಾವಕ ವಿನಿಮಯದಲ್ಲಿ, ಡೆಸ್ಡೆಮೋನಾ ಕ್ಯಾಸ್ಸಿಯೋಗೆ ಕರೆ ಮಾಡಿ, ಅವನ ಹೆಸರನ್ನು ಉಲ್ಲೇಖಿಸುವುದು ಒಥೆಲ್ಲೋನಿಂದ ಪ್ರತಿಕ್ರಿಯೆಯನ್ನು ಪ್ರಚೋದಿಸುತ್ತದೆ ಎಂದು ಆಶಿಸುತ್ತಾನೆ. ತಾನು ಯಾವುದೇ ತಪ್ಪು ಮಾಡಿಲ್ಲ, ತನ್ನ ಹೃದಯ ಕೇವಲ ಅವನಿಗೆ ಸೇರಿದ್ದು ಎಂದು ವಿವರಿಸಲು ಅವಳು ಪ್ರಯತ್ನಿಸುತ್ತಾಳೆ. ಆದರೂ, ಒಥೆಲ್ಲೋ ಅವರ ಮನಸ್ಸು ಸಿದ್ಧವಾಗಿದೆ, ಅವರು ನ್ಯಾಯದ ಹೆಸರಿನಲ್ಲಿ ವರ್ತಿಸುತ್ತಿದ್ದಾರೆಂದು ಅವರು ನಂಬುತ್ತಾರೆ. ಡೆಸ್ಡೆಮೋನಾಳ ಮುಗ್ಧತೆಯ ಕೂಗು ಕಿವುಡ ಕಿವಿಗಳ ಮೇಲೆ ಬೀಳುತ್ತದೆ, ಮತ್ತು ಅಸೂಯೆ ಮತ್ತು ಕೋಪದಿಂದ ಬಳಲುತ್ತಿರುವ ಒಥೆಲ್ಲೋ ಅವಳನ್ನು ಉಸಿರುಗಟ್ಟಿಸಲು ಪ್ರಾರಂಭಿಸುತ್ತಾನೆ. ಅವನು ಕೆಳಗಿಳಿಯುತ್ತಿದ್ದಂತೆ, ಡೆಸ್ಡೆಮೋನಾ ಗಾಳಿಗಾಗಿ ನಿಟ್ಟುಸಿರು ಬಿಡುತ್ತಾಳೆ, ಅವಳ ಕೋರಿಕೆಗಳು ದುರ್ಬಲಗೊಳ್ಳುತ್ತವೆ. ತನ್ನ ಕೊನೆಯ ಕ್ಷಣಗಳಲ್ಲಿ, ಅವಳು, ಒಥೆಲ್ಲೋ, ನಾನು ನಿನ್ನ ನಿಜವಾದ ಹೆಂಡತಿ, ಎಂಬ ಪದಗಳನ್ನು ಉಚ್ಚರಿಸುತ್ತಾಳೆ, ಇದು ಒಮ್ಮೆ ಅವರ ನಡುವೆ ಇದ್ದ ಪ್ರೀತಿಯ ಕಟುವಾದ ಜ್ಞಾಪನೆಯಾಗಿದೆ. ಡೆಸ್ಡೆಮೋನಾ ಸಾಯುತ್ತಿರುವಾಗ, ಐಯಾಗೊನ ಹೆಂಡತಿ ಎಮಿಲಿಯಾ ದೃಶ್ಯವನ್ನು ಪ್ರವೇಶಿಸುತ್ತಾಳೆ. ಏನೋ ತಪ್ಪಾಗಿದೆ ಎಂದು ಅವಳು ತಕ್ಷಣವೇ ಅರಿತುಕೊಂಡು ಡೆಸ್ಡೆಮೋನಾಳ ಕಡೆಗೆ ಧಾವಿಸುತ್ತಾಳೆ. ಎಮಿಲಿಯಾ ಅವಳನ್ನು ಪುನರುಜ್ಜೀವನಗೊಳಿಸಲು ಪ್ರಯತ್ನಿಸುತ್ತಾಳೆ, ಆದರೆ ಅದು ತುಂಬಾ ತಡವಾಗಿದೆ. ಒಥೆಲ್ಲೋ ಅವರ ದಾರಿ ತಪ್ಪಿದ ಕೋಪಕ್ಕೆ ಬಲಿಯಾದ ಡೆಸ್ಡೆಮೋನಾ ನಿರ್ಜೀವನಾಗಿದ್ದಾಳೆ. ಎಮಿಲಿಯಾ ಒಥೆಲ್ಲೋನನ್ನು ಎದುರಿಸುತ್ತಾಳೆ, ಏನಾಯಿತು ಎಂದು ತಿಳಿಯಲು ಒತ್ತಾಯಿಸುತ್ತಾಳೆ. ಡೆಸ್ಡೆಮೋನಾ ನಿರಪರಾಧಿ ಎಂದು ಅವಳು ಬಹಿರಂಗಪಡಿಸುತ್ತಾಳೆ, ಮತ್ತು ಒಥೆಲ್ಲೋ, ಈಗ ತನ್ನ ಅಪರಾಧದ ಅಗಾಧತೆಯನ್ನು ಅರಿತುಕೊಂಡು, ಬಿಚ್ಚಿಡಲು ಪ್ರಾರಂಭಿಸುತ್ತಾನೆ. ಎಮಿಲಿಯಾ ಐಯಾಗೊನ ದ್ರೋಹವನ್ನು ಬಹಿರಂಗಪಡಿಸಿದಾಗ ಅವನು ತಪ್ಪಿತಸ್ಥ, ಭಯಾನಕ ಮತ್ತು ವಿಷಾದದಿಂದ ತುಂಬಿಹೋಗಿದ್ದಾನೆ. ತನ್ನ ಪ್ರೀತಿಯ ವಿರುದ್ಧ ಅಂತಹ ಕಠಿಣ ಕ್ರಮ ತೆಗೆದುಕೊಳ್ಳಲು ಕಾರಣವಾದ ಕುಶಲತೆಯ ಸುಳ್ಳುಗಳು. ಐಯಾಗೊನ ವಂಚನೆಯನ್ನು ಬಹಿರಂಗಪಡಿಸಿದಾಗ ಡೆಸ್ಡೆಮೋನಾಗೆ ಎಮಿಲಿಯಾಳ ಅಚಲವಾದ ನಿಷ್ಠೆಯು ಹೊಳೆಯುತ್ತದೆ. ಐಯಾಗೋ ಹೇಗೆ ಒಥೆಲ್ಲೋಳ ಮನಸ್ಸಿನಲ್ಲಿ ಅನುಮಾನದ ಬೀಜಗಳನ್ನು ಬಿತ್ತಿದಳು, ಅದು ಗುರುತಿಸಲಾಗದವರೆಗೂ ಸತ್ಯವನ್ನು ತಿರುಚುತ್ತಿದ್ದಳು ಎಂಬುದನ್ನು ಅವಳು ವಿವರಿಸುತ್ತಾಳೆ. ಒಥೆಲ್ಲೋ ಅವರ ಕ್ರಿಯೆಗಳ ಗುರುತ್ವವು ಮುಳುಗುತ್ತದೆ, ಮತ್ತು ಸುಳ್ಳಿನ ಆಧಾರದ ಮೇಲೆ ತಾನು ಹೆಚ್ಚು ಪ್ರೀತಿಸಿದ ಒಬ್ಬ ವ್ಯಕ್ತಿಯನ್ನು ಕೊಂದಿದ್ದೇನೆ ಎಂದು ಅರಿತುಕೊಂಡು ಅವನು ತಲ್ಲಣಗೊಳ್ಳುತ್ತಾನೆ.
ಒಥೆಲ್ಲೋ ಒಬ್ಬ ಹೆಮ್ಮೆಯ ಜನರಲ್ನಿಂದ ಮುರಿದ ಮನುಷ್ಯನಾಗಿ ರೂಪಾಂತರಗೊಳ್ಳುವುದು ಪೂರ್ಣಗೊಂಡಿದೆ. ಅವನಿಗೆ ಪಶ್ಚಾತ್ತಾಪದ ಹೊರತಾಗಿ ಏನೂ ಉಳಿದಿಲ್ಲ, ಮತ್ತು ಅವನ ನಿರ್ಧಾರದ ಭಾರದಿಂದ ಅವನ ಹೃದಯ ಭಾರವಾಗಿದೆ. ಎಮಿಲಿಯಾ ಮಾತನಾಡುವುದನ್ನು ಮುಂದುವರೆಸುತ್ತಿದ್ದಂತೆ, ಐಯಾಗೊನ ಕಥಾವಸ್ತುವನ್ನು ಬಹಿರಂಗಪಡಿಸುತ್ತಾ, ಒಥೆಲ್ಲೋ ವಿಮೋಚನೆಗಾಗಿ ಹತಾಶರಾಗುತ್ತಾನೆ. ತನ್ನ ಕ್ರಿಯೆಗಳ ಪರಿಣಾಮಗಳಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವನು ಭಾವಿಸುತ್ತಾನೆ. ಅವನ ವಿಶ್ವಾಸಾರ್ಹ ಧ್ವಜವಾದ ಇಯಾಗೋನಿಂದ ಅವನು ಕುಶಲತೆಯಿಂದ ನಿರ್ವಹಿಸಲ್ಪಟ್ಟಿದ್ದಾನೆ ಎಂಬ ಅರಿವು ಅವನ ಹತಾಶೆಯನ್ನು ಹೆಚ್ಚಿಸುತ್ತದೆ. ಒಥೆಲ್ಲೋ ಅವರ ಒಂದು ಕಾಲದ ಉದಾತ್ತ ಪಾತ್ರವು ಅಸೂಯೆ ಮತ್ತು ಕೋಪದಿಂದ ಕಳಂಕಿತವಾಗಿದೆ, ಮತ್ತು ಅವರು ಏನು ಮಾಡಿದ್ದಾರೆ ಎಂಬುದರ ವಾಸ್ತವತೆಯೊಂದಿಗೆ ಅವನು ಹಿಡಿತ ಸಾಧಿಸುತ್ತಾನೆ. ಆಘಾತಕಾರಿ ಸ್ಪಷ್ಟತೆಯ ಒಂದು ಕ್ಷಣದಲ್ಲಿ, ಐಯಾಗೊನ ಸುಳ್ಳುಗಳು ಅವನಿಗೆ ಎಲ್ಲವನ್ನೂ ಕಳೆದುಕೊಂಡಿವೆ ಎಂದು ಅವನು ಅರ್ಥಮಾಡಿಕೊಳ್ಳುತ್ತಾನೆ, ಅವನ ಪ್ರೀತಿ, ಅವನ ಗೌರವ ಮತ್ತು ಅಂತಿಮವಾಗಿ, ಅವನ ಜೀವನ. ದುಃಖ ಮತ್ತು ಕೋಪದ ಸ್ಥಿತಿಯಲ್ಲಿ, ಒಥೆಲ್ಲೋ ಐಯಾಗೋ ವಿರುದ್ಧ ನ್ಯಾಯವನ್ನು ಕೋರುತ್ತಾನೆ. ಅವನು ಇಯಾಗೋವನ್ನು ಎದುರಿಸಲು ಮತ್ತು ತಾನು ಉಂಟುಮಾಡಿದ ವಿನಾಶಕ್ಕೆ ಅವನನ್ನು ಪಾವತಿಸುವಂತೆ ಮಾಡುವ ತನ್ನ ಬಯಕೆಯನ್ನು ವ್ಯಕ್ತಪಡಿಸುತ್ತಾನೆ. ಆದರೆ ತನ್ನ ಸ್ವಂತ ಅಪರಾಧದ ಭಾರವು ಅಗಾಧವಾಗಿದೆ, ಮತ್ತು ತನ್ನ ಕೃತ್ಯಗಳ ಸತ್ಯದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅವನು ಅರಿತುಕೊಳ್ಳುತ್ತಾನೆ. ಒಥೆಲ್ಲೋ ಅವರ ಯಾತನೆಯು ದುರಂತದ ನಿರ್ಧಾರದಲ್ಲಿ ಕೊನೆಗೊಳ್ಳುತ್ತದೆ. ಡೆಸ್ಡೆಮೋನಾ ಕೊಲೆಗೆ ಪ್ರಾಯಶ್ಚಿತ್ತದ ಸಾಧನವಾಗಿ ಅವನು ತನ್ನ ಜೀವನವನ್ನು ಕೊನೆಗೊಳಿಸಲು ಆಯ್ಕೆ ಮಾಡುತ್ತಾನೆ. ಒಥೆಲ್ಲೋ ತನ್ನ ಪ್ರಾಣವನ್ನು ತೆಗೆದುಕೊಳ್ಳುವುದರೊಂದಿಗೆ ದೃಶ್ಯವು ಕೊನೆಗೊಳ್ಳುತ್ತದೆ. ಇದು ಒಂದು ಕಾಲದಲ್ಲಿ ಒಬ್ಬ ಮಹಾನ್ ವ್ಯಕ್ತಿಯ ದುರಂತದ ಹಣೆಬರಹವನ್ನು ಮುಚ್ಚುವ ಹತಾಶೆಯ ಅಂತಿಮ ಕ್ರಿಯೆಯಾಗಿದೆ. ಒಥೆಲ್ಲೋದ ಆಕ್ಟ್ ಐದು, ದೃಶ್ಯ ಎರಡು ಪ್ರೀತಿ, ದ್ರೋಹ ಮತ್ತು ಅಸೂಯೆಗಳ ವಿನಾಶಕಾರಿ ಪರಿಣಾಮಗಳ ಪ್ರಬಲ ಅನ್ವೇಷಣೆಯಾಗಿದೆ. ಇದು ಕುಶಲತೆಯ ದುರಂತ ಪರಿಣಾಮಗಳನ್ನು ಮತ್ತು ಸಂಬಂಧಗಳಲ್ಲಿ ನಂಬಿಕೆಯ ಸೂಕ್ಷ್ಮತೆಯನ್ನು ಎತ್ತಿ ತೋರಿಸುತ್ತದೆ. ಪಾತ್ರಗಳು ಪ್ರದರ್ಶಿಸುವ ಕಚ್ಚಾ ಭಾವನೆಗಳು ನೆರವಾಗುತ್ತವೆ.